Chikkaballapur ನಗರಸಭೆ ಪೌರಾಯುಕ್ತರಾಗಿ ಮಂಜುನಾಥ್ ಬಂದ ಮೇಲೆ ನಗರಸಭೆಗೆ ಬರಬೇಕಾಗಿರುವ ಆದಾಯ ಶೇಕಡಾ ಮೂವತ್ತೈದರಷ್ಟು ಹೆಚ್ಚಾಗಿದೆ. ರಸ್ತೆ ಬದಿ ಅಕ್ರಮ ಅಂಗಡಿಗಳನ್ನ ಎತ್ತಂಗಡಿ ಮಾಡಿದ್ದಾರೆ. ಅಂಗಡಿ ಮುಂಗಟ್ಟುಗಳ ಪರವಾನಗಿಯನ್ನ ಕಟ್ಟುನಿಟ್ಟಾಗಿ ಪಡೆಯುವಂತೆ ಮಾಡಿದ್ದಾರೆ. ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಪಣ ತೊಟ್ಟಿದ್ದಾರೆ. ಗ್ರೇಡ್ ಟು ಆದರೂ ಕಾನೂನು ಚೌಕಟ್ಟಿನ ಪ್ರಕಾರವೇ ಆಡಳಿತ ನಡೆಸುತ್ತಿದ್ದಾರೆ. ತಮ್ಮ ಸ್ವಾರ್ಥ ಸಾಧನೆಗೆ ಅವಕಾಶ ನೀಡಲಿಲ್ಲ, ತಾನು ಹೇಳಿದ ಕೆಲಸ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಹಿರಿಯ ಸದಸ್ಯ ರಫೀಕ್ ಕೋರ್ಟಿನಿಂದ ಪೌರಾಯುಕ್ತ ಮಂಜುನಾಥ್ ವಿರುದ್ಧ ಆದೇಶ ಮಾಡಿಸಿದ್ದಾರೆಂದು ಮೂರನೇ ವಾರ್ಡ್ನ ಶಕೀಲಾ ಬಾನು, ಇಪ್ಪತ್ತನೇ ವಾರ್ಡು ನರಸಿಂಹಮೂರ್ತಿ, ಇಪ್ಪತ್ತೊಂದನೇ ವಾರ್ಡು ಅಫಜಲ್ ಹಾಗೂ ಇಪ್ಪತ್ತೇಳನೇ ವಾರ್ಡಿನ ನೇತ್ರಾವತಿ ರಘು ಆಕ್ರೋಶ ವ್ಯಕ್ತಪಡಿಸಿದ್ದು, ರಫೀಕ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ನಗರಸಭೆಯಲ್ಲಿ ಈ ಹಿಂದೆ ಕಮಿಷನರ್ ಆಗಿ ಕೆಲಸ ಮಾಡಿದ ಉಮಾಕಾಂತ್ ಆಗ್ಲಿ, ಲೋಹಿತ್ ಆಗ್ಲಿ ಬೇರೆ ಇಲಾಖೆಯಿಂದ ಬಂದೇ ಇಲ್ಲಿ ಕೆಲಸ ಮಾಡಿದ್ದಾರೆ. ನಗರಸಭೆಯಲ್ಲಿ ಒಬ್ಬರು ಶಾಶ್ವತ ಇಂಜಿನಿಯರುಗಳಿಲ್ಲ, ಎಲ್ಲರೂ ಡೆಪ್ಯುಟೇಷನ್ ಹುದ್ದೆಗಳಾಗಿವೆ. ಇಷ್ಟು ದಿನ ಇವುಗಳನ್ನೆಲ್ಲ ಯಾಕೆ ಪ್ರಶ್ನೆ ಮಾಡಿಲ್ಲ? ಇಷ್ಟಕ್ಕೂ ಮಂಜುನಾಥ್ರನ್ನ ಬದಲಾಯಿಸಿ ಅಂತಾಗ್ಲಿ, ಅವರು ಗ್ರೇಡ್ ಟು ಕ್ಯಾಟಗರಿಯಲ್ಲಿ ಇದ್ದಾರೆ ಎಂದು ಸ್ಥಳೀಯ ಶಾಸಕರ ಗಮನಕ್ಕಾಗ್ಲಿ, ಉಸ್ತುವಾರಿ ಸಚಿವರ ಗಮನಕ್ಕಾಗ್ಲಿ ಯಾಕೆ ತರಲಿಲ್ಲ? ರಫೀಕ್ ಪರ ಇರೋ ಅಂಗಡಿಗಳ ಮಾಲೀಕರತ್ರ ತೆರಿಗೆ ವಸೂಲಿ ಮಾಡಬಾರ್ದು, ರಸ್ತೆಗಳ ಅಗಲೀಕರಣ ಆಗಬಾರ್ದು, ಇದಕ್ಕೆಲ್ಲ ಈತನೇ ಅಡ್ಡಿಯಾಗಿದ್ದಾನೆ. ಅಷ್ಟಕ್ಕೂ ಈಗಿರುವ ಕಮಿಷನರ್ ಕಾನೂನು ಚೌಕಟ್ಟು ಮೀರಿ ಏನು ಕೆಲಸ ಮಾಡಿದ್ದಾರೆ ತೋರಿಸಲಿ ಎಂದು ಚಾಲೆಂಜ್ ಮಾಡಿದ್ರು.
ಮೂರು ದಿನಗಳ ಹಿಂದೆ ನಮ್ಮ ನಗರಸಭೆಗೆ ಸಂಬಂಧಪಟ್ಟಂತೆ ಪೌರಾಯುಕ್ತರಿಂದ ನೇಮಕಾತಿ ವಿರುದ್ಧ ಒಂದು ಪ್ರಕರಣ ದಾಖಲೆ ಕೋರ್ಟಿಂದ ಒಂದು ಆದೇಶ ಬಂದಿರುತ್ತೆ. ಆ ಆದೇಶ ಏನಾಗಿರುತ್ತೆ ಅಂದರೆ, ಅವರು ಮೂರು ವಾರದ ಗಡುವಲ್ಲಿ ಅವ್ರನ್ನ ಬದಲಾವಣೆ ವರ್ಗಾವಣೆ ಬೇರೆ ಮಾಡಿ ಬೇರೆ ಅಧಿಕಾರಿನ ಹಾಕಿ ಅಂತ ಬಂದಿತ್ತು. ಈ ಕೋರ್ಟ್ ಆದೇಶದ ಮೇಲೆ ನಮಗೆ ಕೋರ್ಟ್ ಮೇಲೆ ಯಾವುದೇ ಥರ ಅವ್ರ ಮೇಲೆ ನಾವು ಯಾವುದೇ ವಿರೋಧ ಇಲ್ಲ. ಅವರ ಅಧಿ ಅವ್ರ ತೀರ್ಪು ಕೂಡ ಕರೆಕ್ಟಾಗಿ ನ್ಯಾಯಬದ್ಧವಾಗಿ ಕಾನೂನುಬದ್ಧವಾಗಿದೆ. ಅದನ್ನು ನಾವು ಯಾವುದೇ ಥರ ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಈ ಕಳೆದ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಮ್ಮ ನಗರಸಭೆಯಲ್ಲಿ ಒಂದು ಹತ್ತು ಜನ ಪೌರಾಯುಕ್ತರು ಕೆಲಸ ಮಾಡಿರ್ತಾರೆ. ಇವ್ರ ಕ್ಯಾಟಗರಿಗಿಂತ ಕಡಿಮೆ ಆಗಿರುವಂಥ ಕ್ಯಾಟಗರಿ ಕ್ಯಾಟಗರಿನಂತವರು ಕೂಡ ಈ ಇದೇ ಹುದ್ದೆಯನ್ನು ಅಲಂಕರಿಸಿರ್ತಾರೆ. ಅಲಂಕರಿಸಿ ಸುಮಾರು ವರ್ಷಾನುಗಟ್ಟಲೆ ಇಲ್ಲಿ ಎಲ್ಲ ಅಧಿಕಾರನೂ ಮಾಡಿರ್ತಾರೆ ಅವರು. ಆದರೆ ಅವ್ರಿಗಿಲ್ದಿಂದಂತ ಅವ್ರ ಮೇಲೆ ಯಾವುದೇ ಈ ಥರ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಒಬ್ಬ ವ್ಯಕ್ತಿ, ಇದು ನಮ್ಮ ಬರೀ ಕೇವಲ ನಮ್ಮ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲ, ಸ್ಟೇಟ್ ಎಲ್ಲ ಇದೆ. ನಮ್ಮ ಸ್ಟೇಟ್ ಎಲ್ಲ ಸುಮಾರು ಕಡೆ ಒಂದು ನೂರು ಜನ ನೂರು ಕಡೆ ನೂರು ಕಡೆ ಹೆಚ್ಚು ಕಡಿಮೆ ನೂರು ನಗರಸಭೆಗಳಲ್ಲಿ ಈ ಥರ ಅಧಿಕಾರಿಗಳೇ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಸ್ಟೇಟಲ್ಲಿ ನಮ್ಮ ಈ ಪೋಸ್ಟಲ್ಲಿ ಇರುವಂಥವ್ರು ಕಡಿಮೆ ಇರೋದಕ್ಕೋಸ್ಕರ ಅವ್ರನ್ನ ನಮ್ಮ ಇವರೆಲ್ಲ ಬಡ್ತಿಯಾಗಿ ಇವ್ರಿಗೆ ಹೆಚ್ಚುವರಿಯಾಗಿ ಹುದ್ದೆಗಳನ್ನ ಕೊಟ್ಟು ಕೆಲಸ ನಿರ್ವಹಿಸ್ತಾರೆ ಸುಮಾರು ಕಡೆ.
K S Narayanaswamy, E news TV, Chikkaballapur.